ಹಲೋ ಕುಟುಂಬದವರೇ, ನಮಸ್ಕಾರ. ನಾನು Nimma Mane Magalu Pushpa. So ಇವತ್ತು ನಾವು ನಮ್ಮ ಒಂದು ಸ್ನೇಹಿತೆ ರಜನಿ ಮನೆಗೆ ಹೋಗ್ತಾ ಇದೀವಿ. ರಜನಿ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು, ಶೋಭಾ ಅಕ್ಕ, ನನ್ನ ಪತಿ ದೇವರು ಇಷ್ಟು ಜನನೂ ಹೋಗ್ತಾ ಇದೀವಿ. ಸೊ ಇವಾಗ ಏನೊಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ಶ್ರಾವಣ ಮಾಸದಲ್ಲಿ ಶ್ರಾವಣ ಮಾಸದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದಂತೆ. ಹಾಗಾಗಿ ಇವತ್ತು ಆ ಪೂಜೆ ಇಟ್ಕೊಂಡಿದ್ದಾರೆ. ಸೊ ಆ ಪೂಜೆಲೂ ನಾವು ಕೂಡ ಹೋಗಿ ಭಾಗವಹಿಸುವುದು ತುಂಬ ಖುಷಿ ಆಯಿತು. ಸೊ ಹಾಗೆ ಇವತ್ತು ನಾವು ಫ್ರೆಂಡ್ಶಿಪ್ ಡೇ ಕೂಡ ಆಚರಿಸಿದ್ವು. ಸೊ ನೋಡಿ, ಇಲ್ಲಿ ಹಾಗೆ ಶೋಭಾ ಇದ್ದಾರೆ. ಸೊ ಶೋಭಾ ಅವರು ಕೂಡ ಇವತ್ತು ಫ್ರೆಂಡ್ಶಿಪ್ ಡೇ ಆಚರಿಸಿದ್ದಾರೆ. ಶೋಭಾ, ಇವತ್ತು ಸಖತ್ತಾಗಿತ್ತಲ್ಲ ಶೋಭಾ?
ಸೂಪರ್ ಆಗಿತ್ತು, ತುಂಬಾ ತುಂಬಾ ಚೆನ್ನಾಗಿತ್ತು.
ಹ್ಮ್
ಆ, ಸತ್ಯನಾರಾಯಣ ಪೂಜೆ ಇವತ್ತು ಅಂದ್ರೆ ಶ್ರಾವಣದಲ್ಲಿ ಮೊದಲನೇ ದಿನ ಅನ್ನೋದ್ರಿಂದ ಆ ಒಂದು ಡೇಟ್ ಇದೆಯಲ್ಲ, ಆ ಡೇಟ್ ತುಂಬಾ ಒಳ್ಳೆ ಡೇಟ್ ಇವತ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತುಂಬಾ ಖುಷಿ ಆಯ್ತು. ಪ್ರಸಾದ ನಮ್ಗೆ ಸಿಕ್ಕಿರೋದೇ ಒಂದು ಪುಣ್ಯ ಅನ್ಕೊಂತೀನಿ ಅದನ್ನ.
ಅಲ್ವಾ? ನಿಜವಲ್ಲ, ಸತ್ಯನಾರಾಯಣ ಸ್ವಾಮಿಗೆ ಹೋಗಿ ಆ ಪ್ರಸಾದ ತಿನ್ನೋದು ತುಂಬಾನೇ ಒಂದು ಪುಣ್ಯ ಅಂತ ಹೇಳ್ತಾರೆ. ಸೊ ನಾವಿವತ್ತು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಕೂಡ ತಿಂದ್ವು. ಹಾಗೆ ಫ್ರೆಂಡ್ ಎಲ್ಲ ಸೇರಿ ಒಂದು ನಾವು ಫ್ರೆಂಡ್ಶಿಪ್ ಡೇ ಕೂಡ ಆಚರಿಸ್ಕೊಂಡ್ವು. ಸೊ ತುಂಬಾನೇ ಖುಷಿ ಆಯಿತು. ಸೊ ಇಲ್ಲಿಗೆ ನಾನು ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಸತ್ಯನಾರಾಯಣ ಸ್ವಾಮಿ ಆ, ವ್ರತದ ಬಗ್ಗೆ, ಪೂಜೆ ಬಗ್ಗೆ ಕೂಡ ನಾನು ಇವತ್ತು ನೋಡಿ ಕೇಳಿದೆ. ಸೊ ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ. ಸೊ ನೋಡ್ತಾ ಇರೋರ್ಗು ಸತ್ಯನಾರಾಯಣ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತೀನಿ. ಮತ್ತೆ ಇವತ್ತು ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ಇದೆ. ಅದು ಕೂಡ ಇವತ್ತು ಒಂದು ಒಳ್ಳೆ ವಿಶೇಷವಾದ ಪೂಜೆ ಕೂಡ ಮುಗಿಸಿದ್ದೀನಿ ಮನೇಲೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಅವನಿಗೆ ಆ ದೇವರ ಅನುಗ್ರಹದಿಂದ ಪುತ್ರ ಸಂತಾನ ಪ್ರಾಪ್ತಿಯಾಗತ್ತೆ. ರಾಜನಿಗೆ ಸಂತಾನ ಸಿಕ್ತು ಅಂತೇಳಿ ಪೂಜೆ ಬಿಟ್ಟ ಇಲ್ಲ. ಇದೇ ರೀತಿಯಲ್ಲಿ ಆವಾಗ ಆವಾಗ ಪೂಜೆ ಮಾಡ್ತಿರ್ತಾನೆ. ಒಂದು ದಿನ ಅವನು ನದಿ ತೀರದಲ್ಲಿ ಅವನ ಹೆಂಡತಿಯಾಗಿರ್ತಕ್ಕಂಥ ಭದ್ರಶೀಲ ಜೊತೆಯಲ್ಲಿ ಪೂಜೆ ಮಾಡ್ತಾ ಇರಬೇಕಾದ್ರೆ ಒಬ್ಬ ವರ್ತಕ ಬರ್ತಾನೆ, ವ್ಯಾಪಾರಿ ಬರ್ತಾನೆ. ಮಾಡುವಂಥ ಪೂಜೆ ನೋಡಿ ರಾಜನಿಗೆ ಪ್ರಶ್ನೆ ಮಾಡ್ತಾನೆ, ಏನು ನೀವು ಪೂಜೆಯನ್ನು ಮಾಡಿದಿರಾ, ಏನು ಇದ್ರ ಫಲ ಅಂತ ಕೇಳಿದಾಗ, ನನಗೆ ಗಂಡು ಸಂತಾನ ಇರಲಿಲ್ಲ, ಪೂಜೆಯನ್ನು ಮಾಡಿದೆ, ನನಗೆ ಒಳ್ಳೇದಾಯಿತು ಅಂತ ಹೇಳಿದಾಗ ಆ ವರ್ತಕ ಹೇಳ್ತಾನಂತೆ, ಎಲೆ ರಾಜರೇ, ನೀವು ಗಂಡು ಸಂತಾನ ಇಲ್ಲ ಅಂತ ಹೇಳ್ತಿದ್ದೀರಾ, ನನಗೆ ಸಂತಾನ ಭಾಗ್ಯನೇ ಇಲ್ಲ, ನಾನು ಪೂಜೆ ಮಾಡ್ಬೋದು ಅಂತ ಹೇಳಿದಾಗ ನೀವು ಮಾಡ್ಬೋದು ಅಂತ ಹೇಳಿದಾಗ ಅವನು ಏನು ಮಾಡ್ತಾನೆ, ಹೋಗಿ ಹೆಂಡತಿಯಾಗಿ ಆಯಿತು ಅಂತೇಳಿ ಮರುದಿನ ಇಬ್ಬರು ಎದ್ದು ದೇವ್ರ ಮುಂದೆ ಬಂದು ಸ್ನಾನ ಮಾಡ್ಕೊಂಡು ಬಂದು ಪ್ರಾರ್ಥನೆ ಮಾಡ್ತಾರಂತೆ, ಭಗವಂತ ನನಗೆ ಗಂಡಾಗ್ಲಿ ಹೆಣ್ಣಾಗ್ಲಿ ಯಾವುದಾದ್ರೂ ಒಂದು ಮಗು, ಇಂಥದ್ದೇ ಮಗು ಅಂತ ಏನಿಲ್ಲ, ಮಗು ನೀನು ಅನುಗ್ರಹ ಅನು ನೀನು ಕರುಣೆ ಮಾಡಿದ್ರೆ ನಿನಗೆ ಪೂಜೆಯನ್ನು ಮಾಡ್ತೀನಿ ಅಂತೇಳಿ ಹರಕೆಯನ್ನು ಹೊತ್ಕೋತಾರೆ. ದೇವತಾ ಅನುಗ್ರಹದಿಂದ ಆ ಲೀಲಾವತಿ ಗರ್ಭವನ್ನು ಧರಿಸ್ತಾಳೆ, ಒಳ್ಳೆ ಪುತ್ರಿಕಾ ರತ್ನವನ್ನು ನಡೀತಾಳೆ. ಹೀಗೆ ಪುತ್ರಿಕಾ ರತ್ನವನ್ನು ನಡೆದ ಮೇಲೆ ಇನ್ನೇನು ನಾಮಕರಣ ಮಾಡುವಂತಹ ಸಂದರ್ಭದಲ್ಲಿ ಹೆಂಡತಿಯಾಗಿರ್ತಕ್ಕಂಥವಳು ಆ ಲೀಲಾವತಿ ಗಂಡನಿಗೆ ಹೇಳ್ತಾನಂತೆ. ಏನಂತ ಹೇಳ್ತಾಳೆ, ನಾವು ಪೂರ್ವದಲ್ಲಿ ಸಂಕಲ್ಪ ಮಾಡಿದ್ವಿ, ಇವತ್ತು ಸತ್ಯನಾರಾಯಣ ಪೂಜೆ ಮಾಡೋಣ ಅಂತ ಹೇಳಿದಾಗ ಆ ಲೀಲಾವತಿ ಮಾತನ್ನು ಕೇಳಿರ್ತಕ್ಕಂಥ ವರ್ತಕ ಗಂಡ ಹೇಳ್ತಾನಂತೆ, ಹೌದು, ಆದರೆ ಇವತ್ತು ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕೆಂತಂದ್ರೆ ಅತಿಥಿಗಳು ಬಂದಿದ್ದಾರೆ, ಅವರು ಸತ್ಕಾರ ಮಾಡಬೇಕು, ನಾಮಕರಣ ಮಾಡಬೇಕು, ಎಲ್ಲ ತುಂಬಾ ಸಮಯ ಆಗತ್ತೆ. ತಯಾರು ಮಾಡ್ತಾ ಇದ್ದಾರೆ. ತಯಾರು ಮಾಡ್ತಾ ಇರ್ಬೇಕಾದ್ರೆ ರಾಜ ಬಂದು ನೋಡ್ತಾರೆ. ರಾಜ ಬಂದು ನೋಡಿ ರಾಜನ ಪೂಜೆ ಕರೀತಾರೆ. ಯಾವ ರೀತಿ ಪೂಜೆ ಕರೀತಾರೆ? ರಾಜನೇ ನಾಮ ಪೂಜೆಗೆ ಬರಬೇಕು ಅಂತ. ಯಾಕೆಂದ್ರೆ ರಾಜ ಪ್ರತ್ಯಕ್ಷ ದೇವತಾ ಅಂತ ಹೇಳ್ತೀವಿ. ರಾಜ ನಮಗೆ ದೇವರಿದ್ದಾಗೆ, ಅಂದ್ರೆ ಇವತ್ತಿನ ರಾಜ ತರ ಅಲ್ಲ. ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮనం ಸಮರ್ಪಯಾಮಿ, ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಂ ಸಮರ್ಪಯಾಮಿ, ಪುಷ್ಪಾಣಿ ಸಮರ್ಪಯಾಮಿ. ಆ ಪೂಜಾ ಕರಿಷ್ಯೆ. ಓಂ ದುರ್ಗಾಯ ನಮಃ, ಶಾಂತಿ ನಮಃ, ಶಂಭವಿ ನಮಃ, ಭದ್ರಾಯ ನಮಃ, ಶಂಕರಪ್ರಿಯಾಯ ನಮಃ, ನಾರಾಯಣಿ ನಮಃ, ಭದ್ರಕಾಳಿ ನಮಃ, ಶಿವಶಕ್ತಿ ನಮಃ, ಶ್ರೀ ಮಹಾಮಾಯ ನಮಃ.
ಬರ್ತಿದ್ಯಾ? ಬರ್ತೀನಿ.
ಅದೇ ಚೆನ್ನಾಗಿದ್ದೀರಾ?
ಇದು ಅದಲ್ಲ, ಅದು ಇಲ್ಲೇ ಹೊರಗಡೆ ಬರುತ್ತಾ? ಅಲ್ಲಿ ಫೋನ್ ಮಾಡು. ಅಲ್ಲಿ ಪೊಲೀಸ್ ಇರ್ತಾರೆ, ಫೋನ್ ಮಾಡು ನನಗೆ. ಹ್ಞೂ.
ಎಲ್ಲರದ್ದು ಆದ್ಮೇಲೆ ಹೇಳಿ ಆರತಿ ಮಾಡಬೇಕು ಅನಿಸ್ತು. ರೆಡಿ ಇದೆ.
ಹರಿನಾಮದ ಮಂತ್ರ ನೀ ನುಂಗಿದೆ, ಮನವಿಂದ ಮಂಟಪ ಬೆಳಕಾಗಿದೆ. ಹರಿನಾಮದ ಮಂತ್ರ ನೀ ತುಂಬಿದೆ, ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನೆಂದು ನಾ ಬೇಡೆನು, ನನ್ನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನೆಂದು ನಾ ಬೇಡೆನು, ನನ್ನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯು ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ ಸತ್ಯನಾರಾಯಣ.
ಚೆನ್ನಾಗಿ ಬರ್ತಾ ಇದೆ ನೋಡಿ ಒಂಚೂರು.
ಕಣ್ಣೀರಾಭಿಷೇಕ ಅಭಿಷೇಕ ನಾ ಮಾಡಿದೆ, ಕರುನಾಡ ನೀನನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕ ನಾ ಮಾಡಿದೆ, ಕರುನಾಡ ನೀನನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ಚೆನ್ನಾಗಿರಲ್ಲ? ಹಾಗೆ
ಲಲಿತಾ, ಊಟ ಮಾಡುವ. ಸಂಧ್ಯಾ.
ಇನ್ಸ್ಟಾಗ್ ಚೆನ್ನಾಗಿ.